ಮಾನಸಿಕ ಒತ್ತಡ ನಿವಾರಣೆಗೆ ಸಹಾಯಕವಾಗುವ ಐದು ಪ್ರಾಣಾಯಾಮಗಳು ಯಾವುದು? ಬಾಬಾ ರಾಮದೇವ್ ಇದರ ಬಗ್ಗೆ ಸಲಹೆ ನೀಡಿದ್ದೇನು? ಪತಂಜಲಿಯ ಮೂಲಕ ಪ್ರತಿ ಮನೆಗೆ ಆಯುರ್ವೇದದ ಪ್ರಾಚೀನ ವಿಧಾನವನ್ನ ತರುವಲ್ಲಿ ಬಾಬಾ ರಾಮದೇವ್ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅದು ಚರ್ಮದ ಸಮಸ್ಯೆ ಆಗಿರಬಹುದು ಅಥವಾ ಆರೋಗ್ಯ ಸಮಸ್ಯೆ ಆಗಿರಬಹುದು, ಜನರಿಗೆ ಆಯುರ್ವೇದದ ಮೂಲಕ ಈಗ ಸುಲಭವಾದ ಪರಿಹಾರವನ್ನು ಅವರು ನೀಡ್ತಾರೆ. ಬಾಬಾ ರಾಮದೇವ್ ಅವರ ಪ್ರಕಾರ ಪ್ರಾಣಾಯಾಮದ ಸಮಯದಲ್ಲಿ ಉಸಿರಾಟವನ್ನ ನಿಯಮಿತ ಲಯದಲ್ಲಿ ಇಡಲಾಗುತ್ತೆ, ಮೆದುಳಿನ ಆಮ್ಲಜನಕದ ಹರಿವನ್ನ ಸುಧಾರಿಸುತ್ತೆ. ಹಾಗಾದ್ರೆ ಅವರ ಪ್ರಕಾರ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುವ ಐದು ಪ್ರಾಣಾಯಾಮಗಳು ಯಾವುದು? ಒಂದು, ಅನುಲೋಮ ವಿಲೋಮ. ಬಾಬಾ ರಾಮದೇವ್ ಅವರ ಪತಂಜಲಿ ಫಿಟ್ನೆಸ್ ಪ್ರಕಾರ ಅನುಲೋಮ ವಿಲೋಮ ಒಂದು ಶಕ್ತಿಶಾಲಿ ಉಸಿರಾಟದ ತಂತ್ರವಾಗಿದೆ. ಇದನ್ನ ಮಾಡೋದ್ರಿಂದ ದೇಹದಲ್ಲಿ ಆಮ್ಲಜನಕದ ಹರಿವು ಸುಧಾರಿಸುತ್ತೆ ಮತ್ತು ರಕ್ತದೊತ್ತಡವನ್ನ ನಿಯಂತ್ರಿಸಲು ಕೂಡ ಇದು ಸಹಾಯ ಮಾಡುತ್ತೆ. ಇದನ್ನ ಮಾಡಲು ನೀವು ಸುಖಾಸನದಲ್ಲಿ ಕುಳಿತು ಒಂದು ಮೂಗಿನ ಹೊಳ್ಳೆಯನ್ನ ನಿಮ್ಮ ಕೈಯಿಂದ ಮುಚ್ಚಿ ಇನ್ನೊಂದು ಮೂಗಿನ ಹೊಳ್ಳೆಯ ಮೂಲಕ ಉಸಿರಾಡಬೇಕು. ಈಗ ಮುಚ್ಚಿದ ಮೂಗಿನ ಹೊಳ್ಳೆಯನ್ನ ತೆರೆಯಬೇಕು. ಅದೇ ವೇಳೆ ಮೊದಲಿನ ಮೂಗಿನ ಹೊಳ್ಳೆಯನ್ನ ಮುಚ್ಚಬೇಕು. ಈ ರೀತಿ ಇದನ್ನ ಪುನರಾವರ್ತನೆ ಮಾಡ್ತಾ ಇರಬೇಕು. ಇನ್ನೊಂದು ಭಸ್ತ್ರಿಕಾ ಪ್ರಾಣಾಯಾಮ. ಧ್ಯಾನಸ್ಥ ಭಂಗಿಯಲ್ಲಿ ಕುಳಿತು ಪೂರ್ಣ ಶಾಂತ ಸ್ಥಿತಿಗೆ ಹೋಗಬೇಕು. ನಿಧಾನವಾಗಿ ಉಸಿರನ್ನ ಒಳಗೆ ತೆಗೆದುಕೊಳ್ಳುವುದು ಮತ್ತು ಹೊರಹಾಕುವುದನ್ನ ಮಾಡಬೇಕು. ಹೀಗೆ ಮಾಡುವುದರಿಂದ ಶ್ವಾಸಕೋಶಗಳು ಸಕ್ರಿಯಗೊಳ್ಳುತ್ತೆ, ಇಡೀ ದೇಹಕ್ಕೆ ಶಕ್ತಿಯನ್ನ ಇದು ನೀಡುತ್ತೆ. ನೀವು ಇದರಿಂದ ಮಾನಸಿಕವಾಗಿ ನಿರಾಳರಾಗ್ತೀರಿ. ಇದು ಭಸ್ತ್ರಿಕಾ ಪ್ರಾಣಾಯಾಮದ ಎಫೆಕ್ಟ್. ಇನ್ನು ಕಪಾಲಭಾತಿ ಪ್ರಾಣಾಯಾಮ. ಈ ಕಪಾಲಭಾತಿ ಪ್ರಾಣಾಯಾಮ ಮಾಡುವಾಗ ವಿರೇಚನಕ್ಕೆ ಸಂಪೂರ್ಣ ಗಮನವನ್ನ ನೀಡಬೇಕು. ಆದರೆ ಆರಂಭದಲ್ಲಿ ಇದನ್ನ ಪೂರಕವಾಗಿ ಇಡಲು ಪ್ರಯತ್ನಿಸಬಾರದು. ಕಪಾಲಭಾತಿ ಸಕ್ರಿಯವಾಗಿ ಉಸಿರಾಡುವುದು ಮತ್ತು ಹೊರಹಾಕುವುದನ್ನ ಆಧರಿಸಿದೆ. ಇನ್ನು ಭ್ರಮರಿ ಪ್ರಾಣಾಯಾಮ. ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಭ್ರಮರಿ ಪ್ರಾಣಾಯಾಮ ಅತಿ ಉತ್ತಮವಾಗಿದೆ. ಇದರಲ್ಲಿ ಎರಡೂ ಕೈಗಳನ್ನ ಕಣ್ಣು ಮೇಲೆ ಮುಚ್ಚಿ ಇಟ್ಟುಕೊಳ್ಳಬೇಕು. ಮೂರರಿಂದ ಐದು ಸೆಕೆಂಡ್ಗಳ ಕಾಲ ಲಯಬದ್ಧವಾಗಿ ಉಸಿರಾಡಬೇಕು. ಆ ಸಮಯದಲ್ಲಿ ಓಂ ಅಂತ ಉಚ್ಚರಿಸಬೇಕು. ಇನ್ನೊಂದು ಉಜ್ಜಯಿನಿ ಪ್ರಾಣಾಯಾಮ. ಮನಸ್ಸಿಗೆ ಶಾಂತಿಯನ್ನ ಹೊಂದಲು, ಒತ್ತಡವನ್ನ ಕಡಿಮೆ ಮಾಡಲು, ನಿದ್ರೆಯ ಮಾದರಿಗಳನ್ನ ಸುಧಾರಿಸಲು ನೀವು ಉಜ್ಜಯಿನಿ ಪ್ರಾಣಾಯಾಮ ಮಾಡಬಹುದು. ನಿಮ್ಮ ಜೀರ್ಣಕ್ರಿಯೆ ಮತ್ತು ಶ್ವಾಸಕೋಶಗಳಿಗೆ ಇದು ಪ್ರಯೋಜನಕಾರಿಯಾಗಿದೆ. ಇದನ್ನು ಮಾಡಲು ಧ್ಯಾನಸ್ಥ ಭಂಗಿಯಲ್ಲಿ ಕುಳಿತು ಗಂಟಲು ಸಂಕುಚಿತಗೊಳಿಸುವಾಗ ಇದು ಮೂಗಿನ ಹೊಳ್ಳೆಗಳ ಮೂಲಕ ಉಸಿರಾಡಿ ಆ ಸಮಯದಲ್ಲಿ ಗೊರಕೆಯಂತಹ ಶಬ್ದ ಉತ್ಪತ್ತಿಯಾಗುತ್ತೆ. ಇದರಲ್ಲಿ ಬಲಭಾಗವನ್ನ ಮುಚ್ಚಿ ಎಡಭಾಗವನ್ನ ಬಿಡಬೇಕಾಗತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.